ನೋಟ್ ಮಾಡ್ಕೊಳ್ಳಿ.
ಎರಡು ಮೂರು ವರ್ಷಗಳಿಂದ ಅರ್ಜಿ ಕೊಟ್ಟಿರ್ತಾರೆ, ಅಂದ್ರೆ ಕೃಷಿ ಜಮೀನಿಗೆ ಚರಂಡಿ ನೀರನ್ನ ಹರಿಬಿಡ್ತಾ ಇರ್ತಾರೆ, ಇದರಿಂದ ನಮ್ಮ ಬೆಳೆಗಳು ನಾಶ ಆಗ್ತಿದೆ ಅಂತ ಹೇಳಿ ರೈತರು ಅರ್ಜಿ ಕೊಟ್ಟಿರ್ತಾರೆ.
ಹಾಂ,
ಅದೇನಾದ್ರು ನಿಮ್ ಗಮನಕ್ಕೆ ಬಂದಿದ್ಯಾ?
ನೋಡ್ತೀನಿ.
ಅಲ್ಲ, ಕಳೆದ ಎರಡು ಮೂರು ವರ್ಷಗಳಿಂದ ನನಗೆ ಗೊತ್ತಿಲ್ಲ ಅಂತಂದ್ರೆ ಅದು ನಾಚಿಕೆಗೇಡು ಅಲ್ಲ, ಅವಮಾನ ಅದು.
ಇಲ್ಲ, ನೋಡ್ತೀನಿ.
ಎರಡು ಮೂರು ಏನೋ ನಿನ್ನೆದು ಮೊನ್ನೆದು ಆಗಿದ್ರೆ ಗೊತ್ತಿಲ್ಲ ಅನ್ಬೋದಿತ್ತು. ಈಗ ಇಒ ಇಲ್ಲ ಅಂದ್ರು ಇಒ ತದನಂತರದಲ್ಲಿ ಇನ್ಚಾರ್ಜ್ ಆಗಿರೋರು ನಿಮ್ಗೆ ಎರಡು ಮೂರು ವರ್ಷದ ಅರ್ಜಿಗಳೇ ನಮ್ಗೆ ಗೊತ್ತಿಲ್ಲ ಅಂತಂದ್ರೆ ಅದು ಅವಮಾನ. ಮತ್ತೆ ನೀವು ಏನಿದೆ ನಮ್ಮ ತೆರಿಗೆ ಹಣದಲ್ಲಿ ತಗೊಳ್ಳೋಂತ ಸಂಬಳಕ್ಕೋಸ್ಕರ ಮಾಡ್ತಾ ಇದೀರಿ ಹೊರತು ರೈತರಿಗೆ.
ಇಲ್ಲ, ಹೊಸ ತಂದಿದ್ದೀನಿ ಇನ್ಚಾರ್ಜು ಹೊಸ ಅದಕ್ಕೆ ಆಯ್ತು, ಆರು ತಿಂಗಳಾಯ್ತು.
ಅಲ್ಲ, ನಾನು ಪೂರ್ತಿ ಮಾತಾಡ್ಬಿಡ್ತೀನಿ. ಹೊಸದಾಗಿ ಅಂದ್ರೆ ಎಷ್ಟ್ ದಿನ ಆಯ್ತು ಬಂದು? ಆರ್ ತಿಂಗಳಾಯ್ತು. ಆರ್ ತಿಂಗಳಾದ್ರೂ ಹಿಂದೆ ಯಾವ್ಯಾವೆಲ್ಲ ಅರ್ಜಿಗಳಿದ್ದೋ ಅದನ್ನ ಬಿಡುಗಡೆ ಆಗಿದೆಯಾ, ಯಾವ ಹಂತದಲ್ಲಿದೆ ಏನೂ ಸಹ ನೋಡದೆ ಆರ್ ತಿಂಗಳಾಯ್ತು ಅಂತ ಹೇಳ್ತಾ ಇದ್ರು.
ನೋಡ್ತೀನಿ ಸರ್, ಆಯ್ತು.
ಈಗ ಸರಿ ಆಯ್ತು, ನೀವು ಹೊಸಬ್ರು ಅಂತ ಹೇಳ್ತಾ ಇದ್ರೆ ನಮ್ಗದು ಓಕೆ, ಇರ್ಲಿ ಅಂತ ಒಪ್ಕೊಳ್ತೀನಿ. ಈಗ ಎರಡು ವರ್ಷದಿಂದ ಇವ್ರು ಅರ್ಜಿ ಕೊಟ್ಟಿರುವಂತದ್ದು ಅದು ಯಾವ ಹಂತದಲ್ಲಿದೆ, ಮತ್ತೆ ಎರಡು ವರ್ಷಗಳಿಂದ ಅವ್ರಿಗೆ ಏನಾದ್ರು ಹಿಂಬಾರ ಕೊಟ್ಟಿದ್ದಾರಾ, ಅದಕ್ಕೆ ಏನಾದ್ರು ಸರಿಯಾದ ರೀತಿಲಿ ಪಂಚಾಯತಿಗೆ ಗೈಡ್ಲೈನ್ಸ್ ಮಾಡಿದಾರ ಅನ್ನೋದನ್ನ ಸ್ವಲ್ಪ ನಿಮ್ಮ ಇ ಅವ್ರಿಗೆ ಕಾಲ್ ಮಾಡಿ ಅದನ್ನ ಮಾಹಿತಿ ತಗೊಳ್ಳಿ. ಅದನ್ನ ಹೇಳ್ತು ಅಂತಂದ್ರೆ ನೀವು ಇಲ್ಲಿ ರಾಜ್ಯದ ಜನತೆ ನೋಡ್ತಾ ಇದೆ, ತಾವೇನು
ನಾಳೆ ಒಳಗೆ ಯಾಕೆ ಪರಿಹಾರ ಮಾಡಿಸ್ಕೊಡ್ತೀನಿ.
ಏನ್ ಪರಿಹಾರ?
ಅದೇನಾಗೈತೆ ಚೆಕ್ ಮಾಡಿಸಿ ಅವ್ರಿಗೆ ಹಿಂಬರ ಏನು ಬೇಕು ಎಲ್ಲ ಕೊಡಿಸ್ಕೊಡ್ತೀನಿ.
ಹಾ
ಪಿ ಡಿ ಒ ಜೊತೆ ಮಾತಾಡಿ ಸರಿ ಮಾಡಿಸ್ಕೊಡ್ತೀನಿ.
ಹಾ ಈಗ ಏನಾಗಿದೆ ಗೊತ್ತಾ, ಎರಡು ಮೂರು ವರ್ಷದಿಂದ ನೀವು ಮಾಡ್ತಾ ಇರುವಂತ ಈ ದುರಾಡಳಿತ ಏನಿದೆ, ನಿಮ್ಮ ಬೇಜವಾಬ್ದಾರಿತನಕ್ಕೆ, ನಿಮ್ಮ ಅಂತಂದ್ರೆ ನಿಮ್ಮಲ್ಲ, ಸಂಬಂಧಪಟ್ಟಂತ ಅಧಿಕಾರಿಗಳು ಮಾಡ್ತಾ ಇರೋ ಒಂದು ದುರಾಂಕಾರದಿಂದ ದುರಾಡಳಿತಕ್ಕೆ ರೈತರು ಏನು ಹಣಕೊಳ ಅಂತ ಏನ್ ಗ್ರಾಮಸ್ಥರು, ಇಬ್ರು ರೈತರು ಸಹ ಸ್ಟೇಷನ್ ಮೆಟ್ಲೇರಿ ಅವ್ರೀಗ ಕೋರ್ಟಿನ ಕಟ್ಟಡಗಳಲ್ಲಿ ನಿಂತಿದ್ದಾರೆ.
ಗೊತ್ತಾಯ್ತು ಸರ್, ಹೇಳಿ
ಸರಿಯಾದ ರೀತಿಲಿ ಎರಡ್ ಮೂರು ವರ್ಷಗಳಿಂದ ಅವ್ರು ಕೊಟ್ಟಂತ ಅರ್ಜಿಗೆ ನೀವು ಸರಿಯಾದ ರೀತಿಲಿ ಕ್ರಮ ವಹಿಸಿದ್ರೆ ಇವತ್ತು ಜನಸಾಮಾನ್ಯರು ನಿಮ್ಮ ಹತ್ರ ಆಗುವಂತ ಕೆಲಸನ್ನ ಅವರವರ ಒಂದ್ ರೀತಿಲಿ ಹೊಡೆದಾಡ್ಕೊಂಡು ಬಡ್ದಾಡ್ಕೊಂಡು ಸ್ಟೇಷನ್ ಕೋರ್ಟು ಅಂತ ಅಲಿಯುವಂತ ಸ್ಥಿತಿ ಬರ್ತಿರ್ಲಿಲ್ಲ.
ಅನ್ಕೊಳ.
ಎರಡು ಮೂರು ವರ್ಷಗಳಿಂದ ಅಲ್ಲ, ರೈತರು ಜೀವನ ಜೊತೆ ಏನಕ್ಕೆ ಆಟ ಆಡ್ತಾ ಇದ್ದಾರೆ ಇವರು?
ಒಂದಿನ ಟೈಮ್ ಕೊಡಿ, ಚೆಕ್ ಮಾಡ್ಬಿಟ್ಟು ಕೊಡಿಸ್ತೀನಿ. ಇವತ್ತು ಒಂದೇ ಒಂದಿನ ಟೈಮ್ ಕೊಡಿ, ನಾನು ಚೆಕ್ ಮಾಡಿಸ್ಕೊಟ್ಟು ಮಾಹಿತಿ ಕೊಡ್ತೀನಿ.
ಅವ್ರ ಅವರ ಹಣಕಾಸು ಈಗ ರೈತರು ಅಲ್ಲ, ರೈತರು ನಿಮ್ಮಂಗೆ ಏನೋ ಸಂಬಳ, ಅದು ಸರ್ಕಾರಿ ಜನಗಳದ್ದು ಸಂಬಳ ತಗೊಂಡು ಕೂತ್ಕೊಳ್ಳುವಂಥದ್ದು, ಇಲ್ಲ ಏನೋ ಎ ಸಿ ಅಲ್ಲಿ ಕೂತ್ಕೊಳ್ಳುವಂಥದ್ದು, ಇಲ್ಲ ಯಾವ್ದೋ ಒಂದು ಕಾರ್ಗಳು ಓಡಾಡುವಂಥದ್ದು, ಆ ತರದಲ್ಲ.
ಖಂಡಿತ
ಅವರು ಬಿತ್ತಬೇಕು, ಬೆಳಿಬೇಕು, ತಿನ್ಬೇಕು, ಉಣ್ಬೇಕು, ಈ ತರದಲ್ಲಿರುವಂತ ಪರಿಸ್ಥಿತಿಲಿ ರೈತರನ್ನ ಈ ತರ ನೀವು ಮಾಡ್ಬೇಕಾಗಿರೋಂಥ ಕೆಲಸಕ್ಕೆ ಅವ್ರವ್ರನ್ನೇ ಎತ್ತಿಕ್ಕಿ ಅವ್ರವ್ರನ್ನೇ ಹೊಡೆದಾಡ್ಕೊಂಡು ಅವ್ರವ್ರನ್ನೇ ಕೋರ್ಟ್ ಸ್ಟೇಷನ್ ಅಲ್ಲಿ ಅಂತ ಬಿಡ್ತಾ ಇರುವಂತದ್ದು ನಿಜಕ್ಕೂ ನಾಚಿಕೆಗೇಡು.
ಖಂಡಿತ.
ಇವು ಅವರಿಗೆ ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸಕ್ ಆಗಿಲ್ಲ ಅಂತಂದ್ರೆ ರಾಜೀನಾಮೆ ಕೊಟ್ಬಿಟ್ಟು ಮನೆಗೆ ಹೋಗಿ, ಅದೇ ರೀತಿಲಿ ನೀವು ಸಹ ಹೋಗಿ ಯಾವ್ದಾದ್ರು ಒಂದ್ ಎಕರೆ ಎರಡು ಎಕರೆ ಜಮೀನ್ ಮಾಡ್ತಾ ಅಕ್ಕಪಕ್ಕದಲ್ಲಿ ಜಗಳ ಆದಾಗ ಕೋರ್ಟು ಕೇಸು ಅಂತ ನೀವು ಅಲ್ದಾಗ ಅವತ್ತು ಅವರ ನೋವು ಏನಿರುತ್ತೆ ಅದನ್ನ ನಿಮ್ಗೂ ಗೊತ್ತಾಗುತ್ತೆ ಅಂತ ಸ್ಪಷ್ಟವಾಗಿ ಹೇಳಿ. ಈ ಸಂದರ್ಭದಲ್ಲಿ ಲೈವ್ ನೋಡ್ರು ಸಹ ನಾನು ಅವ್ರಿಗೂ ಹೇಳ್ತೀನಿ ಇದನ್ನ. ಆತನ ಮೇಲೆ ಎಫ್ I R ಆಗೋಗಿದೆ. ಎರಡು ಮೂರು ವರ್ಷಗಳಿಂದ ನೀವೇನೋ ಮಾಡದೇ ಇದ್ದಂತವ್ರು ನಾಳೆ ಅಷ್ಟೊಂದು ಮಾಡ್ತೀವಿ ಅಂತಂದ್ರೆ ಅದು ಮೂಢನಂಬಿಕೆ ಆಗುತ್ತೆ ನಮ್ಗೆ.
ಹ್ಮ್ ಅಲ್ಲ ಸರ್, ಚೆಕ್ ಮಾಡಿಸ್ತೀನಿ. ಸರ್ವೆ ನಂಬರ್ ಗ್ರಾಮ ಠಾಣು ಅಂತ.
ಇತ್ತೀಚೆಗೆ ಏನ್ ಗೊತ್ತಾ, ಅಧಿಕಾರಿಗಳ ವಿಶ್ವಾಸ ನಾನು ಪೂರ್ತಿ ಹೇಳೋದು, ಅದನ್ನಾದ್ರೂ ಹಿಂಬಾಲ ಕೊಡ್ಬೇಕಿತ್ತಲ್ವಾ?
ಆಯ್ತು
ಈ ಅಪ್ಪ ಕೊಟ್ಟಿದಾರ ಅದನ್ನ?
ಸರಿ,
ಕೊಡ್ಲಿಲ್ಲ. ನಾವು ಎರಡ್ ಮೂರು ವರ್ಷಗಳಿಂದ ನಾವು ಹೌದು ಗೌರವ ಇತ್ತು, ನಮ್ಗೆ ನಂಬಿಕೆ ವಿಶ್ವಾಸ ಇತ್ತು ಮಾಡ್ತಾರೆ ಅನ್ನೋ ತರದಲ್ಲಿ ಒಂದ್ ಹಿಂಬಾಲನೂ ಸಹ ಕೊಡ್ಲಿಲ್ಲ ಅಂತಂದ್ಮೇಲೆ ಏನು ಹೇಳ್ಬೋದು? ಹೌದು, ಗ್ರಾಮ ಠಾಣಕ್ಕೆ ಸೇರ್ತೋ ಇಲ್ಲ ಇನ್ನೊಂದಕ್ಕೆ ಸೇರ್ತೋ ಮತ್ತೊಂದು ಸೇರ್ತೋ ಏನಾದ್ರು ಒಂದು ಹಿಂಬಾಲ ಕೊಡ್ಬೇಕಿತ್ತಲ್ವಾ ಇವರು?
ಖಂಡಿತ
ಅದನ್ನ ಮಾಡಿಲ್ಲ.
ಕೊಡಿಸ್ತೀನಿ ಸರ್, ಖಂಡಿತ ಕೊಡಿಸ್ತೀನಿ. ಇವತ್ತೊಂದಿನ ಟೈಮ್ ಕೊಡಿ.
ನಿಮ್ಮ ನಂಬರ್ ಹೇಳಿ ಸರ್, ಕಾಲ್ ಮಾಡ್ತೀವಿ ನಾವು.
ಹೇಳಿ.
ಹ್ಮ್.